ಎಸ್, ಯಾರೆಲ್ಲ ಎಕ್ಸಾಮ್ ಬರೆದಿರಿ FDA ಎಕ್ಸಾಮ್ನ, ಸೊ ಅವರು ಇತ್ತ ಕಡೆ ಗಮನ ಕೊಟ್ಟು ಕೇಳಬೇಕು. ಏನು ಅಂತಂದರೆ ಕರೆಕ್ಟಾಗಿ ಮಾಹಿತಿ ಕೊಡ್ತೀನಿ. FDA ಸಂಬಂಧಪಟ್ಟಂತೆ 23/6/2017ರಲ್ಲಿ ಏನು ಒಂದು ಅಧಿಸೂಚನೆ ಹೊರಡಿಸಿರ್ತಾರಲ್ಲ, 2017ರಲ್ಲಿ ಮಾತಾಡತ್ತೀನಿ ನಾನು. ಓಕೆ, ಈಗಲೇ ಥಿಂಕ್ ಮಾಡಿ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೊರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅಲ್ಲಿ ಪ್ರಥಮ ದರ್ಜೆ FDA ಹುದ್ದೆಗಳು ಕರೆದಿದ್ರು, ಸಹಾಯಕರು ಕಮ್ ಕಂಪ್ಯೂಟರ್ ಆಪ್ರೇಟರ್ ಅಂತೇಳಿ. ಸೊ ಆ ಹುದ್ದೆಗಳಿಗೆ ಆಲ್ರೆಡಿ ಹೆಚ್ಚುವರಿ ಲಿಸ್ಟನ್ನು ಪ್ರಕಟ ಮಾಡಿದರು, ಬಟ್ ಅದು ಕೋರ್ಟ್ ಕೇಸಾಗಿತ್ತು. ಕೋರ್ಟ್ ಕೇಸಾಗಿ ನೆಕ್ಸ್ಟ್ ಇವಾಗ ಅದನ್ನು ಕೋರ್ಟ್ ಕೇಸಲ್ಲಿ ಇವರು ಗೆದ್ದಿದ್ದಾರೆ. ಯಾರು ಅಂದರೆ ಶ್ರೀ ಶಂಕರ ತಾಳೇವಾಡ ಅಂಥೇಳಿ. ಇವರು ಕೋರ್ಟ್ಗೆ ಹೋಗಿದ್ದರು. ಹೋಗಿಬಿಟ್ಟು ನಂದೇ ಬಂದಿಲ್ಲ, ಇದರಲ್ಲಿ ನಂದು ಕರೆಕ್ಟಾಗಿದೆ ಮಾರ್ಕ್ಸು ಅದು ಇದು ಅಂತೇಳಿ ಹೇಳಿದರು. ಹಾಗಾಗಿ ಎಲ್ಲ ವೆರಿಫಿಕೇಷನ್ ಆಗಿ 2017ರಲ್ಲಿಂದು 2026ರಲ್ಲಿ ಅವ್ರನ್ನ ಹೆಚ್ಚುವರಿಯಲ್ಲಿ ಲಿಸ್ಟ್ಗೆ ಸೇರಿಸ್ಕೊಂಡಿದ್ದಾರೆ. ಸೊ ಹೆಚ್ಚುವರಿ ಲಿಸ್ಟ್ಗೆ ಸೇರಿದಂಥ ಅಭ್ಯರ್ಥಿಗಳ ಸಂಖ್ಯೆ ತುಂಬ ಇದೆ. ಟೋಟಲಾಗಿ 18 ಪೇಜ್ಗಳ PDF ಇದೆ. ಆ PDF ಯಾರಿಗಾದ್ರು ಬೇಕಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ವಾಟ್ಸಪ್ ಲಿಂಕ್ ಕೊಟ್ಟಿದ್ದೀನಿ, ಜಾಯಿನ್ ಆಗಿ ಸಿಗ್ತದೆ. ಓಕೆ, ನೋಡ್ಬೋದು ಎಲ್ಲಿಗೆ ಬಂತು ನಮ್ಮದು ನೋಟಿಫಿಕೇಷನು, ಎಲ್ಲಿಗೆ ಬಂತು ಗೌರ್ಮೆಂಟ್ ಎಕ್ಸಾಮ್ಸ್ 2017ರಿಂದ 26. ಥಿಂಕ್ ಮಾಡಿ ನೀವೇ. ಓಕೆ, ಇದಿಷ್ಟು ಗೈಸ್ ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಹಿತಿ ಆಗಿತ್ತು. ಇದರಲ್ಲಿ ಅಂಥದ್ದೇನಿರಲ್ಲ, ಆಲ್ಮೋಸ್ಟ್ ಯಾವ ಕ್ಯಾಂಡಿಡೇಟ್ಸು ಇರೋಂಗಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಬಿಟ್ಟಿರ್ತಾರೆ ಇವಾಗ ಓದೋದು. 2017ರಿಂದ 26 ಅಂದರೆ ಥಿಂಕ್ ಮಾಡಿ ನೀವೇ. 6 3 9, 9 ವರ್ಷ, ಆಲ್ಮೋಸ್ಟ್ 10 ವರ್ಷ ಆಯಿತು. ಓಕೆ, ಸೊ ನೋ ಪ್ರಾಬ್ಲಮ್. ಯಾರಾದರೂ ಅಕಸ್ಮಾತ್ ನೋಡ್ತಿದ್ರೆ ವಿಡಿಯೋ ಹೆಲ್ಪ್ ಮಾಡಿ, ಅವ್ರಿಗೆ ಶೇರ್ ಮಾಡಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳು 2017ರಲ್ಲಿ KPSC ಕಡೆಯಿಂದ ಏನು FDA ಬರ್ತಿದ್ರಲ್ಲ ಅವ್ರಿಗೆ ಹೆಲ್ಪ್ ಆಗಲಿ. ಓಕೆ, ಇದಿಷ್ಟು ಸ್ವೀಟ್ ಮಾಹಿತಿಯಾಗಿತ್ತು. ಹೆಚ್ಚಿನ ಮಾಹಿತಿ, ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you.